ನಮಸ್ಕಾರ ವೀಕ್ಷಕ ಬಂಧುಗಳೇ, ಆಯುಧ ಪೂಜೆಯ ಶುಭಾಶಯಗಳು. ವಿಜಯದಶಮಿ ಎಲ್ಲರಿಗೂ ಶಕ್ತಿಯನ್ನು ಕೊಡಲಿ ಅಂತ ಕೇಳಿಕೊಳ್ತಾ, ಬನಶಂಕರಿ ದೇವಾಲಯದ ಮುಖಮಂಟಪ ಕಳೆದ 2.5 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಅದು ಹಾಗೆ ಇದ್ದು ಬಿಡುತ್ತೇನೋ ಅನ್ನುವಂಥ ಮಾನಸಿಕತೆಯಲ್ಲಿ ಭಕ್ತ ಮಹಾಶಯರು ಶಾಂತವಾಗಿಬಿಟ್ಟಿದ್ರು. ಹೊಸದಾಗಿ ವ್ಯವಸ್ಥಾಪನಾ ಸಮಿತಿ ಏನ್ ಬಂದಿದೆ, ಅವರು ಈ ಒಂದು ಮುಖಮಂಟಪ ಏನು ನೆನೆಗುದಿಗೆ ಬಿದ್ದಿದೆ, ಇದನ್ನ 1-1.5 ತಿಂಗಳೊಳಗೆ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನ ಕಣ್ಮುಂದೆ ಇಟ್ಕೊಂಡು ಆ ವ್ಯವಸ್ಥಾಪನಾ ಸಮಿತಿ ಕೆಲವು ಸದಸ್ಯರು ಮತ್ತು ಇದಾಗಲೇಬೇಕು ಅನ್ನುವಂಥ ಮಾನಸಿಕತೆ ಇರುವಂತ ಕೆಲವು ಭಕ್ತಾದಿಗಳು ಅವರವರೇ ಹಣವನ್ನು ಖರ್ಚು ಮಾಡಿ ಅದನ್ನ ಒಂದು ಶಕ್ತಿ ತುಂಬುವಂತ ಕೆಲಸ ಮಾಡಿದ್ರು. ಉದಾಹರಣೆಗೆ ಮುಖಮಂಟಪಕ್ಕೆ ರಾಜೇಂದ್ರನ್ ಅಂತೇಳಿ ಒಬ್ಬ ಭಕ್ತ ಮಹಾಶಯರ ಹತ್ರ ಸುಮಾರು 35-40 ಲಕ್ಷ ರೂಪಾಯಿ ಹಣವನ್ನು ತಗೊಂಡು ಅವ್ರಿಗೆ ಟೋಪಿ ಹಾಕುವಂತ ಕೆಲಸ ಈ ಹಿಂದಿನ ಅಧಿಕಾರಿಗಳು ಮತ್ತು ವ್ಯವಸ್ಥಾಪನಾ ಸಮಿತಿ ಮಾಜಿ ಅಧ್ಯಕ್ಷರು ಈ ಕೆಲಸವನ್ನ ಮಾಡಿದ್ರು. ಇದು ಆಗದೇ ಇಲ್ವೇನೋ ಅನ್ನುವಂಥ ಸ್ಥಿತಿ ಇದ್ದಾಗ ಈಗ ಬಂದಂತ ವ್ಯವಸ್ಥಾಪನಾ ಸಮಿತಿ ಅದಕ್ಕೆ ಒಂದು ಶಕ್ತಿ ತುಂಬಿ ನಿನ್ನೆ 30ನೇ ತಾರೀಕು ಮುಜರಾಯಿ ಸಚಿವರ ಕೈನಲ್ಲಿ ಅದನ್ನು ಉದ್ಘಾಟನೆ ಮಾಡಿಸಿ, ಮುಂದಿನ ದಿನಮಾನಸದಲ್ಲಿ ಯಾವ ಯಾವ ಒಳ್ಳೆ ಕೆಲಸ ಆಗಬೇಕು ಪ್ರಮುಖವಾದ್ದು ಅಂತ ಅನ್ನೋದರ ಒಂದು ವರದಿಯನ್ನು ಕೂಡ ಅವರಿಗೆ ತಲುಪಿಸ್ತು. ತುಂಬಾ ಜನ ಭಕ್ತ ಮಹಾಶಯರು ಆ ಕೆಲಸವನ್ನ ಮಾಡೋದಿಕ್ಕೆ ಮುಂದೆ ಬಂದಿದ್ದಾರೆ. ರಾಜೇಂದ್ರನವರಂತೂ ತುಂಬಾ ಭಾವಕರಾದರು. ಕಳೆದ 2-2.5 ವರ್ಷಗಳಲ್ಲಿ ಯಾರ್ಯಾರು ಇವರಿಂದ ದೇವಾಲಯದ ವ್ಯವಸ್ಥಾಪಕರು ಹಣವನ್ನು ತಗೊಂಡು ಟೋಪಿ ಹಾಕುವಂತ ಕೆಲಸ ಮಾಡಿದ್ರು, ಧಮಕಿ ಹಾಕುವಂತ ಕೆಲಸ ಮಾಡಿದ್ರು, ಇವರಿಗೆ ಮನಸ್ಸು ಹಾಳಾಗಿತ್ತು. ಏನಪ್ಪಾ ಇದು, ನಾನೇ ಹಣ ಕೊಟ್ಟು ಇವ್ರ ಕೈ ನಾನೇ ಧಮಕಿ ಹಾಕ್ಸ್ಕೊಳ್ಬೇಕಾ ಅಂತ ಅನ್ನುವಂತ ಯೋಚನೆ ಇತ್ತು. ನಿನ್ನೆ ಅವರ ಮನಸ್ಸು ನಿರಾಳ ಆಯಿತು. ರಾಜೇಂದ್ರನವರು ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿರ್ಬೇಕು ಬನಶಂಕರಿ ದೇವಾಲಯ ಅನ್ನುವಂಥದ್ದನ್ನ.
ಮಾನಸಿಕವಾಗಿ ತಯಾರಿದ್ದಾರೆ. ಅವರು ಯಾವ ಕೆಲಸ ಬೇಕಾದರೂ ನಾನು ಬನಶಂಕರಿ ದೇವಸ್ಥಾನಕ್ಕೋಸ್ಕರ ಮಾಡ್ತೀನಿ, ಇಡೀ ಮುಜರಾಯಿ ಇಲಾಖೆಯಲ್ಲಿ ಬನಶಂಕರಿ ದೇವಾಲಯ ಮೇಲ್ಪಂಕ್ತಿಯಾಗಿರಬೇಕು ಅನ್ನುವಂಥದ್ದು ಅವರ ಆಶಯ. ಇದಕ್ಕೆ ಪೂರಕವಾಗಿ ವ್ಯವಸ್ಥಾಪನಾ ಸಮಿತಿಯೂ ಕೂಡ ಸಹಕಾರ ಕೊಡುವಂತಹದ್ದು, ಮತ್ತೆ ಮಾನ್ಯ ಮುಜರಾಯಿ ಸಚಿವರು ಕೂಡ ಅದಕ್ಕೆ ಶಕ್ತಿ ತುಂಬುವಂತ ಕೆಲಸ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಬನಶಂಕರಿ ದೇವಾಲಯದಲ್ಲಿ ಜಗನ್ಮಾತೆ ಕಂಗೊಳಿಸೋದಕ್ಕೆ ಶುರು ಮಾಡಿದ್ದಾರೆ.